ಕಾಟನ್ಪೇಟೆ ವಲಯ ಕಂದಾಯ ಅಧಿಕಾರಿಗಳು ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಸಮೇತ ಸೀಜ್ ಮಾಡಿದ್ದಾರೆ. ನಾಲ್ಕು ಅಂಗಡಿ ಸೀಜು, ನೂರು ಅಂಗಡಿ ಡೀಲು ಆಗಬಹುದು. ನಮಸ್ಕಾರ, ಇದು Suddigara ಸತ್ಯದ ಕೂಗು. ನೀವು ಅನ್ಸ್ಕೊಂಡಿರ್ಬೋದು Suddigara ಕೆ ಸುರೇಶ್ ಅವರು ಯಾಕೆ ವಾಹಿನಿ ಬರ್ತಾ ಇಲ್ಲ ಅಂತ. ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಆದರೂ ಸಹ ನಿರಂತರವಾಗಿ ನಮ್ಮ Suddigara ವಾಹಿನಿಯಲ್ಲಿ ದಿನನಿತ್ಯ ಪ್ರಸಾರ ಆಗ್ತಾನೆ ಇದೆ. ಈಗ ಬ್ರೇಕಿಂಗ್ ಏನ್ ಗೊತ್ತಾ, ನಮ್ಮ ಗಾಂಧಿನಗರ ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳು, ಕಾಟನ್ಪೇಟೆ ವಲಯ ಕಂದಾಯ ಅಧಿಕಾರಿಗಳು ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಸಮೇತ ನಾಲ್ಕು ಅಂಗಡಿ ಮಳಿಗೆಗಳನ್ನು ಬಂದ್ ಮಾಡಿದ್ದಾರೆ, ಸೀಜ್ ಮಾಡಿದ್ದಾರೆ. ನೋಡಿ, ಸೀಜ್ ಮಾಡಿದ್ದಾರೆ. ನಾಲ್ಕು ಅಂಗಡಿ ಸೀಜು, ನೂರು ಅಂಗಡಿ ಡೀಲು ಆಗಬಹುದು. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಬ್ಯಾಲೆನ್ಸ್ ಅಂದ್ರೆ ಬಾಕಿ ಉಳಿಸ್ಕೊಂಡಿರೋ ಮಂತ್ರಿ ಮಹಲ್ನ ಸೀಜ್ ಮಾಡಿದ್ರು. ಏನಾಯ್ತು? ಈ ಸಣ್ಣ ಪುಟ್ಟ ಕಟ್ಟಡಗಳು ಅಂದ್ರೆ ಕಂದಾಯ ಕಟ್ಟಲೇಬೇಕು ಬಿ ಬಿ ಎಂ ಪಿಗೆ, ನಾವು ಅವರ ಪರವಾಗಿ ಹೇಳ್ತಾ ಇಲ್ಲ. ಆದರೂ ಸಹ ಸುಮಾರು ಲಕ್ಷಗಳು ಬಾಕಿ ಇದೆ ಅಂತ ತಿಳಿಸ್ತಾರೆ. ನೋಡಿ, ಇವತ್ತು ನಾಲ್ಕು ಅಂಗಡಿಗಳು ಬಳೇಪೇಟೆ ಮುಖ್ಯ ರಸ್ತೆಯಲ್ಲಿ ಬಂದ್ ಮಾಡಿದ್ದಾರೆ. ಇಲ್ಲಿ ಕೆಲವು ಅಧಿಕಾರಿಗಳು ಛಾಯಾಚಿತ್ರದಲ್ಲಿ ಇದ್ದಾರೆ. ನಾವು ಹೇಳೋದೇನೆಂದ್ರೆ, ಒಂದು ಬೀಗ ನೂರು ಡೀಲ್ ಆಗಬಾರ್ದು, ಸರಿಯಾದ ರೀತಿಯಲ್ಲಿ ಕಂದಾಯ ಪಾವತಿ ಆಗ್ಬೇಕು ನಮ್ಮ ಬಿ ಬಿ ಎಂ ಪಿಗೆ. ಇದರಲ್ಲಿ ಕೆಲವು ಅಧಿಕಾರಿಗಳು ಅಂದ್ರೆ ಒಳ್ಳೆಯ ಅಧಿಕಾರಿಗಳು ತುಂಬಾ ಜನ ಇದ್ದಾರೆ. ಕೆಲವು ಅಧಿಕಾರಿಗಳು ಗೂಂಡಾವರ್ತನೆ ಗೂಂಡಾವರ್ತನೆ ಅಂದ್ರೆ ಅವ್ರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಯಾರು ಕೇಳೋಕ್ ಹೋದ್ರೆ ಅಷ್ಟೇ ಅವ್ರ ಕತೆ. ನನ್ಗನ್ಸೋದು, ನಮಗೆ ಸುಮಾರು ಅನುಭವ ಆಗಿದೆ. ನಾವು ಬಂದು ಮಾಧ್ಯಮದಲ್ಲಿ ಮೂವತ್ತು ವರ್ಷ ಕಳೀತಾ ಇದೆ. ಡಿಜಿಟಲ್ ಮಾಧ್ಯಮದಲ್ಲಿ ಇವಾಗ ವಾಹಿನಿಯಲ್ಲಿ ಬಂದು ಸುಮಾರು ಒಂದು ನಾಲ್ಕು ವರ್ಷ ಆಗ್ತಿದೆ. ಇನ್ನೊಂದು ವಿಷಯ ಏನಂದ್ರೆ, ನಾವು ಸುಮಾರು ತಿಂಗಳಾಯಿತು, ಎರಡು ತಿಂಗಳಾಯಿತು ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಕೇಳಿದ್ವಿ. ಏನಂತ, ಎಷ್ಟು ಕಂದಾಯ ನಿಗದಿಪಡಿಸೋಕ್ಕೆ ನೋಟಿಸ್ ಜಾರಿ ಮಾಡಿದ್ದೀರಿ ಅಂತ. ಇದುವರೆಗೂ ಕೊಟ್ಟಿಲ್ಲ. ಮೊನ್ನೆ ಕೊಟ್ಟವ್ರೆ ಒಬ್ಬ ಅಧಿಕಾರಿಗಳದ್ದು. ನೋಡಿ, ನಾವು ಮಾಹಿತಿ ಕೇಳಿದ್ದು ಎರಡ್ ಸಾವಿರದ ಇಪ್ಪತ್ತರಿಂದ ಇದುವರೆಗೂ ಇವು ಕೊಟ್ಟಾರೆ. ಈ ದಾಖಲೆ ಕೊಟ್ಟಿದ್ದಾರೆ, ಒಂದು ಹದಿನೈದು ಇಪ್ಪತ್ತು ಪೇಜು ಇಷ್ಟನೇ ಕೊಟ್ಟಿರೋದು. ನಿಮ್ಮ ವ್ಯಾಪ್ತಿಯಲ್ಲಿ ನೂರಾರು ನೋಟಿಸ್ಗಳು ಜಾರಿ ಮಾಡಿರೋದು ನಮ್ಗೆ ಗೊತ್ತಾಗಿದೆ. ಕೇಳಕ್ ಹೋದ್ರೆ ಇವತ್ತು ನಾಳೆ ಅಂತಿದ್ದೀರಾ. ಸಹ ಕಂದಾಯಾಧಿಕಾರಿಗಳೇ ಗಮನ ಹರಿಸಿ, ತಕ್ಷಣ ಮಾಹಿತಿ ಒದಗಿಸಿ, ಎಲ್ಲ ಸಂಬಂಧಪಟ್ಟ ವಾರ್ಡುಗಳ ಮಾಹಿತಿ ಕೊಡಿ. ಇದನ್ನ ಯಾವ ಅಧಿಕಾರಿಗಳ ಮೇಲೆ ವೈಯಕ್ತಿಕ ದ್ವೇಷ ಇಲ್ಲ. ನಾವ್ ಹೇಳೋದ್ರಿಂದ, ನಾವು ಮಾಹಿತಿ ಕೇಳೋದೇನೆಂದ್ರೆ, ನಮ್ಮ ಬಿ ಬಿ ಎಂ ಪಿಗೆ ಯಾವುದೇ ರೀತಿಯಲ್ಲಿ ನಷ್ಟ ಉಂಟಾಗಬಾರ್ದು ಅಂತ, ಆಗಿದ್ರೆ ಜನತೆಗೆ ತೋರಿಸ್ಬೇಕು ಅಂತ ನಮ್ಮ ಅಭಿಲಾಷೆ. ನಮ್ಮ ವಾಹಿನಿಯಲ್ಲಿ ಸತ್ಯವಾದದ್ದ ಏನಿದೆ ತೋರಿಸೋದು ಅಂತ. ಇದರಲ್ಲಿ ಯಾವುದೇ ದುರುದ್ದೇಶ ಇಲ್ಲ. ಮಾಹಿತಿ ಕೇಳೋದು ಯಾಕಂದ್ರೆ ದಾಖಲಾತಿಗಳಿಗೆ ಶೇಖರಣೆ ಮಾಡಿ ನಮ್ಮ Suddigara ವಾಹಿನಿಯಲ್ಲಿ ಪ್ರಸಾರ ಮಾಡದ ಹೊರತು ಬೇರೆ ಯಾವುದೇ ಕಾರಣದಿಂದ ಅಲ್ಲ.
ಇದನ್ನ ಯಾವ ಅಧಿಕಾರಿನೂ ಅನ್ಯಥ ಭಾವಿಸಬಾರದು. ಇದು ಪ್ರಸಾರಕ್ಕೋಸ್ಕರ, ಸಾರ್ವಜನಿಕರ ಜನಜಾಗೃತಿಗೋಸ್ಕರ. ಒಂದು ಬೀಗ ನೂರು ಡೀಲ್ ಆಗದಿರಲಿ ಅಂತ ನಮ್ಮ Suddigara ವಾಹಿನಿಯ ಮನವಿ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.